ಆಪರೇಷನ್ ಸಿಂಧೂರ ವಿಚಾರದಲ್ಲಿ ಸಂಸತ್ತಿನಲ್ಲಿ ಇವತ್ತು ಕೋಲಾಹಲ. ಹಾಂ, ಮತ್ತು ಸಂಸತ್ತಲ್ಲಿ ಇನ್ನೇನಾಗಬೇಕು?
ಬರೀ ಗದ್ದಲಾನೆ,
ಗಂಭೀರವಾದ ಚರ್ಚೆ ನಡೆಯಿತು ಅನ್ನೋಕ್ಕಾಗತ್ಯೆ?
ಸಾಧ್ಯನೇ ಇಲ್ಲ.
ಸಂಸತ್ತಿರುವುದೇ ಕೋಲಾಹಲ, ಜಗಳ, ಬಡಿದಾಟ, ಅಡ್ಜರ್ನ್, ಅದಕ್ಕೆ ಇರೋದು ಸಂಸತ್ತು ಅಷ್ಟೇ.
ಅದರ ಅರ್ಥನೇ ಬದಲಾಯಿಸಿದ್ದಾರೆ.
ಅದೇನು ನ್ಯೂಸೇ ಅಲ್ಲಪ್ಪ. ಸರಿ, ಇದು ಪ್ರತಿಪಕ್ಷಗಳಿಗೆ ಹೇಳಿದ್ರಂತೆ ಸ್ಪೀಕರು, ನೋಡಿ ಪ್ರಶ್ನೋತ್ತರ ಅವಧಿ ಆದಮೇಲೆ ಅವಕಾಶ ಕೊಡ್ತೀನಿ ಇರ್ರಿ ಮಾತಿಗೆ ಅಂತ. ಅದೆಲ್ಲ ಆಗೋದಿಲ್ಲ ಈಗಲೇ ಅಂತಂದ್ರು. ಇವ್ರು ಬೇಕಾದಂಗೆ ಇವ್ರು ನಡೆಸ್ಬೇಕು ಹೌಸ್, ಅವ್ರು ಬೇಕಾದಂಗೆ ಅವ್ರು ನಡೆಸ್ಬೇಕು ಹೌಸು.
ಅದಕ್ಕೆ ಸ್ಪೀಕರ್ ಯಾಕೆ ಬೇಕು?
ಹೆಂಗಿದೆ ಇಲ್ಲಿ ಅಂತಂದರೆ, ಅಪೋಸಿಷನ್ ನಾನು ಹೇಳ್ದಂಗೆ ನಡಿಬೇಕು, ರೂಲಿಂಗ್ ಪಾರ್ಟಿ ನಾನು ಹೇಳ್ದಂಗೆ ನಡಿಬೇಕು, ನಡೆಯಲ್ಲ.
ಹಾಗಾದ್ರೆ
ಅಡ್ಜರ್ನ್ ಮಾಡ್ರಪ್ಪ, ಸುಮ್ಮನೆ ಬೆಳಗ್ಗೆ ಸೇರಿ ಕಾಪಿ ಗೀಪಿ ಕೂಡಿರಿ, ಅಡ್ಜರ್ನ್ ಮಾಡಿ ನೀವು ನಿಮ್ಮ ಕೆಲಸಕ್ಕೆ ಹೋಗಿ ಬರ್ರಿ ನಾಳೆ ಬೆಳಗ್ಗೆ ಮತ್ತೆ ಅಷ್ಟೇ.
ದಿನ ಬೆಳಗ್ಗೆ ಅದೇ ಚರ್ಚೆ ಆಗ್ತೀವಿ,
ಕೋಲಾಹಲ ಅಂದ್ಬಿಟ್ರೆ ಆಯ್ತಪ್ಪ, ಮುಗೀತು.
ಎಂಡ್ ಆಯಿತು.
ಲಜ್ಜೆಗೆಟ್ಟ ಜನ ಎಲ್ಲ ಪಾರ್ಲಿಮೆಂಟಿಗೆ ಬಂದು ತಲೆನಲ್ಲಿ ಸಗಣಿನೂ ಇಲ್ದಿದ್ದವರಿದ್ದಾಗ ಏನು ಮಾಡೋಣ?
ಎಕ್ಸ್ಪೆಕ್ಟ್ ಮಾಡೋದಾದ್ರೂ ಏನು?
ಎಲ್ಲ ಕಡೆಯಲ್ಲೂ, ಎರಡೂ ಕಡೆಗಳಿಗೆ. ಆಲ್ ರೈಟ್, ಇನ್ನು ಅದೆಲ್ಲ ಚರ್ಚೆಗಳ ಟೈಮೆಲ್ಲ ಫಿಕ್ಸ್ ಮಾಡಿಬಿಟ್ಟಿದ್ದಾರಂತಪ್ಪ. ಹಾಂ, ಮಾಡಿಬಿಡಿ, ಬೇಡ ಅಂದು ನೀವು. ಸರಿ, ಏನಾಗಿದೆ ಈಗ?
ಪಹಲ್ಗಾಮ್ ಬಗ್ಗೆ ಲೋಕಸಭೆಯಲ್ಲಿ 16 ಗಂಟೆ, ರಾಜ್ಯಸಭೆಯಲ್ಲಿ 9 ಗಂಟೆ ಚರ್ಚೆಗೆ ಸಮಯ ನಿಗದಿಪಡಿಸಿದ್ದಾರೆ.
ಮಾಡ್ಕೊಳ್ಳಿ, ಯಾರು ಬೇಡ ಆದವ್ರು ನಿಮ್ಮನ್ನು ಅಲ್ವೇ? ಆಯ್ತು, ನೆಕ್ಸ್ಟ್.
ಮೋದಿ ವೈಟ್ ಇದೆ ಸರ್.
माननीय सदस्य का ये प्रश्नकाल है। मैं माननीय सदस्यों से फिर आग्रह करता हूं, वह अपनी अपनी सीट पर जाकर बैठे। सरकार हर मुद्दों पर जवाब देना चाहती है।
ऑपरेशन सिंदूर में भारत की सेना ने जो लक्ष्य निर्धारित किया था 100% अचीव किया। आतंकियों के आकाओं के घर में जाकर।
ಇದ್ದೆ ಮಾಧ್ಯಮಗಳ ಜೊತೆ ಮಾತಾಡಿದ್ರು ಅಂತ. ಮಾಧ್ಯಮಗಳ ಜೊತೆ ಅವ್ರು ಮಾತಾಡಿಲ್ಲ, ಮಾಧ್ಯಮಗಳ ಮುಂದೆ ಭಾಷಣ ಮಾಡಿದರು ಅಷ್ಟೆ.
ಹೌದು, ಏನು ಹೇಳಬೇಕು ಅದನ್ನು ಹೇಳೋದು.
ಭಾಷಣ,
ಓಕೆ, ಭಾಷಣ ಅನ್ಬೇಕು,
ಮಾಧ್ಯಮಗಳ ಮುಂದೆ ಮೋದಿ ಭಾಷಣ, ಮಾಧ್ಯಮಗಳ ಜೊತೆ ಮಾತನಾಡೋದಲ್ಲ.
ಹೇಳಿಕೆ ಅಲ್ಲ. ಹ್ಞೂ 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 ಎರಡಕ್ಕೂ
ಅವರು ಮಾಧ್ಯಮಗಳ ಜೊತೆ ಅಂತ ಮಾತಾಡೋದು ಒಂದೇ ಸರಿ, ಅವ್ರಿಗೆ ಬೇಕಾದವ್ರನ್ನ ಕರ್ಕೊಂಬಂದು ಕೂರಿಸ್ಕೊಂಡು ಇಂಟರ್ವ್ಯೂ ಮಾಡೋವಾಗ ಮಾತ್ರ.
ಅದು ಹೊರತಾಗಿ ಇನ್ಯಾವುದು ಅಲ್ಲ.
ಅದು ಬಿಟ್ಟು ಅವ್ರು ಮಾಧ್ಯಮ ಜೊತೆ ಮಾತಾಡಲ್ಲ.
ಓಕೆ, ಆದರೆ ಇದನ್ನು ವಿಜಯೋತ್ಸವ ಆಚರಿಸಬೇಕು ಅಂತ ಹೇಳಿದ್ದಾರೆ ಸರ್.
ಹಾಂ, ಮಾತಾಡಲ್ಲ.
ಇದನ್ನು ವಿಜಯೋತ್ಸವ
ಅವ್ರು ಏನು ಬೇಕಾದ್ರೂ ಕರೆ ಕೊಟ್ಕೋಬೋದ್ರಿ, ಅದು ಅವ್ರ ಇಷ್ಟ. ಅವ್ರು ಹೇಳಿದ್ದೆಲ್ಲ ಮಾಡಬೇಕು ಅಂತ ಏನು ರೂಲ್ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ
ನಮಗೆ ಈಗಲೂ ಪ್ರಶ್ನೆ ಇರುವುದು ಪಹಲ್ಗಾಮ್ ವಿಚಾರದಲ್ಲಿ ಆ 4 ಜನ ಎಲ್ಲಿ?
ಹ್ಞೂ ಹೆಣ್ಮಕ್ಳ ಸಿಂಧೂರ ಅಳಿಸ್ತಾರೆ.
ನಂಬರ್ ಟು, ಏಕೆ ಇದ್ದಕ್ಕಿದ್ದಂತೆ ನಿಲ್ಲಿಸಿದ್ರಿ?
ಹಾಂ,
ಹಾಗಾದರೆ ಈ ಆಪರೇಷನ್ ಸಿಂಧೂರ್ ಪ್ರಾರಂಭ ಆದಾಗ ನಮಗಿದ್ದಂಥ ಟೋಟಲ್ ಒಟ್ಟಾರೆ ಗುರಿ ಏನಿತ್ತು ಹಾಗಾದ್ರೆ ನಮಗಲ್ಲಿ?
ಹ್ಞೂ
14 ಕಡೆ ಹೋಗಿ ಹಾಕ್ಬಿಟ್ಟು ಬಂದ್ಬಿಡೋದೇ ನಮಗೆ ಗುರಿನಾ? ಏನಿತ್ತು? ಮೂರನೇದು, ಯಾವುದೇ ಸಂಬಂಧವಿಲ್ಲದಿದ್ದರೂ ಅವನಲ್ಲಿ ಕೂತ್ಕೊಂಡು ಪದೇ ಪದೇ ಅದನ್ನು ಹೇಳ್ತಾನಲ್ಲ, ಬಾಯಿ ಮುಚ್ಕೊಂಡು ಕೂತ್ಕೊ ಅಂತ ಹೇಳಕ್ಕೆ ನಿಮಗೆ ಬಡ್ದಿರೋ ರೋಗ ಏನು ಗೌರ್ಮೆಂಟ್ ಆಫ್ ಇಂಡಿಯಾಗೆ? ಅವನು ಪದೇ ಪದೇ ಹೇಳ್ತಾನೆ, ನಾನು ನಿಲ್ಲಿಸ್ತೆ, ನಾನು ನಿಲ್ಲಿಸ್ತೆ, ಹೌದಾ ಅಲ್ವಾ? ಏ ಕುತ್ಕೊಳ್ಳ ಬಾಯಿ ಮುಚ್ಕೊಂಡು, ನೀನು ಅಲ್ಲ ನಿಮ್ಮ ತಾತನೂ ಅಲ್ಲ ಅಂತ ಹೇಳಿ
ಅದನ್ನು ಜನ ಬಯಸ್ತಾರೆ.
ಹೇಳಿ ಅಷ್ಟೇ. ನೋಡೋಣ, ಅದು ಚರ್ಚೆಗಳಲ್ಲಿ ಬರಬಹುದು.
ಹಾಂ, ಇನ್ನು ಲೋಕಸಭೆ ವಿಪಕ್ಷ ನಾಯಕನಾಗಿ ಮಾತನಾಡಲು ನನಗೆ ಹಕ್ಕಿಲ್ಲ.
ಹಾಂ, ಸಕ್ಸಸ್ ಎಲ್ಲ ಬೇರೆ.
ಹಾಂ,
ನಮ್ಮವ್ರು ಹೊಡೆದಾಕಿದ್ದು ಸರಿ, ಅದಕ್ಕಿರುವಂತಹ ದಾಖಲೆ ಸರಿ, ಮೂರ್ಖರ ಥರ ನಮ್ಮ ವಿಪಕ್ಷಗಳು ದಾಖಲೆಯಲ್ಲಿ ದಾಖಲೆಯಲ್ಲಿ ಅಂತ. ಅಲ್ಲಿ ಭಾಳ ಜನ MPಗಳು ಯಾರಿದ್ದಾರೆ, ನಿಮ್ಮ ಅಪ್ಪನ ಫೋಟೋನೇ ಇದೆಯೋ ಇಲ್ವೋ ನನಗೆ ಡೌಟು ನಿಮ್ಮ ಹತ್ರ.
ಪಿನ್ ಟು ಪಿನ್ ಕೊಡ್ತಾ. ಓಕೆ, ಬೇರೆದೆಲ್ಲ ದಾಖಲೆ ಕೇಳ್ತಾರೆ.
ಬೇರೆದೆಲ್ಲ ದಾಖಲೆ ಕೇಳ್ತಾರೆ ಬಂದು. ಹಾಗಾಗಿ ಅವೆಲ್ಲ ಬೋಗಸ್ಸು, ರಾಂಗ್.
ಆ ಕಾರ್ಯಾಚರಣೆಯನ್ನು ಯಾರೂ ಪ್ರಶ್ನೆ ಮಾಡ್ತಿಲ್ಲ.
ಅದನ್ನು ಮಾಡಬೇಡಿ, ಬಟ್ ಇದನ್ನು ಮಾಡಬೇಕು.
ಹೌದು.
ಎಸ್,
ಇನ್ನು ಲೋಕಸಭೆ ವಿಪಕ್ಷ ನಾಯಕನಾಗಿ ಮಾತನಾಡಲು ನನಗೆ ಹಕ್ಕಿದೆ, ಆದರೆ ನನಗೆ ಅವಕಾಶವನ್ನೇ ಕೊಡ್ತಿಲ್ಲ ಅಂತ ಸ್ಪೀಕರ್ ವಿರುದ್ಧ ರಾಹುಲ್ ಗಾಂಧಿ ಅವರು ಕಿಡಿಕಾರಿದ್ದಾರೆ. ರಾಹುಲ್ ಡ್ರಾಮಾ ಮಾಡ್ತಾ ಇದ್ದೀರಾ ಅಂತ ಜಗದಾಂಬಿಕಾ ಪಾಲ್ ಈ ಸಂದರ್ಭದಲ್ಲಿ ಮಾತನಾಡಿದರು.
ಪ್ರಿಯಾಂಕಾ ಗಾಂಧಿನೂ ಹೇಳಿದ್ರಂತೆ, ಪ್ರಿಯಾಂಕಾ ವಾದ್ರಾ, ನನ್ನ ಅಣ್ಣಂಗೆ ಇದೇ ಕೊಡ್ತಾ ಇಲ್ಲ, ತಮ್ಮ ಇವನಿಗೆ ಅವಕಾಶನೇ ಕೊಡ್ತಾ ಇಲ್ಲ.
ಮಾತಾಡೋಕೆ ಅವಕಾಶ ಕೊಡ್ತಿಲ್ಲ.
ಸಿ, ರಾಹುಲ್ ಗಾಂಧಿ ಒಂದು ಸ್ಟ್ರಾಟಜಿ ಇದ್ದಂಗಿದೆ, ಮಾತಾಡಲ್ಲ, ಸುಮ್ಮನೆ ನಾನು ಮಾತಾಡ್ತಿಲ್ಲ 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 ಅಂದ್ಬಿಡೋದು.
ಎಸ್, ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ ಬಳಸ್ಕೊಳ್ಳಲ್ಲ.
ಏನು ಒಬ್ಬ ಲೀಡರ್ ಆಫ್ ಅಪೋಸಿಷನ್ಗೆ ಒಂದು ಮೆಚುರಿಟಿ ಬೇಕು. ಎದ್ದು ನಿಂತ್ಕೊಂಡು, my dear speaker sir, defence ಮಿನಿಸ್ಟ್ರಿಗೆ allow ಮಾಡಿದ್ದೀರಿ, ನಾನು ಇಲ್ಲಿ ಕೂತ್ಕೊಂಡು ಕಾಯ್ತೀನಿ, ನನಗೆ ಯಾವ ಅವರಿಂದ ಯಾವ ಅವರ್ಗೆ ಇಲ್ಲಿ ಜಾಗ ಕೊಡ್ತಿದ್ದೀರಿ ಹೇಳಿ.
ನಾನು ನನ್ನ ವಾದ ಮಂಡಿಸ್ಬೇಕು.
ಪ್ರೈಮ್ ಮಿನಿಸ್ಟ್ರು ಅವ್ರು ಬೇಕಾದಾಗ ಒಳಗೆ ಬಂದು ಬೇಕಾದಾಗ ಹೊರಗೆ ಹೋಗೋ ಥರ ನಾನು ಬೇಕಾದ್ರೆ ಹೊರಗಡೆ ಹೋಗ್ಬಿಟ್ಟು ವಾಪಸ್ ಬರ್ತೀನಿ, ನನಗೆ ಟೈಮ್ ಹೇಳಿ ಯಾವುದು.
ಆ ಸಮಯದಲ್ಲಿ ಹಾಜರಿರ್ತೀನಿ.
ಫಿನಿಶ್ಡ್. ಸುಮ್ಮನೆ ಇವರು ಅಷ್ಟೇ
ತೇಲ್ಸ್ಕೊಂಡು ಹೋಗ್ತಾ ಇರೋದು
ಸುಮ್ಮನೆ ಬಿಡ್ತಾ ಇರೋದು ರೈಲ್ನ. ಈಗ ಫಾರ್ ಎಕ್ಸಾಂಪಲ್ ಸಿದ್ದರಾಮಯ್ಯನವರು ಮಾನ ಮರ್ಯಾದೆ ಇದ್ದರೆ BJP JDSನವರು ಕ್ಷಮೆ ಕೇಳಬೇಕು ಅಂತ ಅವ್ರ ವೈಫ್ ಇದ್ದಾರೆ.
ಆಗಲ್ಲ ಆಗಲ್ಲ. ಹೌದು,
ಯಾವ ರಾಜಕೀಯ ಪಕ್ಷ ಯಾವ ರಾಜಕಾರಣಿ ಕ್ಷಮೆ ಕೇಳಿದ್ದೀರಪ್ಪ?
ತಪ್ಪಾಗಿದೆ ಅಂತ ಒಪ್ಕೋಬೇಕಲ್ಲ ಸರ್ ಫಸ್ಟು.
ಯಾವಾಗ ಯಾವ್ಯಾವಾಗ ಕೇಳಿದ್ದೀರಿ ಎಲ್ಲರೂ? ಈಗ ರಾಹುಲ್ ಗಾಂಧಿ 1,000 ಅದೇನೇನೋ ಮಾಡಿಬಿಟ್ಟು ಕೋರ್ಟ್ಗಳಲ್ಲಿ ತಗಲಾಕೊಂಡು ಹಿಂದಕ್ಕೆ ಹೋಗಿದ್ದಾರಪ್ಪ ವಾಪಸ್ಸು. ಇಲ್ಲ, ನಾನು ಹಂಗೆ ಹೇಳಿಲ್ಲ ಬಿಡಿ, ಅದು ಕಾಂಪ್ರಮೈಸ್ ಅಂತೆಲ್ಲ ಹಾಕೊಂಡು ಕ್ಷಮೆ ಕೇಳಿದಾರಾ?
ಬಹಿರಂಗವಾಗಿ ಕೇಳಬೇಕಲ್ಲ.
ಹಾಂ, ಕೇಳಬೇಕಲ್ಲ ಹಂಗಾರೆ. ಹಾಗಾಗಿ ರಾಹುಲ್ ಗಾಂಧಿನೂ ಹಂಗೆ, ಅವ್ರಿಗೇನಂದರೆ ಇಶ್ಯೂ ಅಲೈವ್ ಇರಬೇಕಷ್ಟೆ.
ನನಗೆ ಕೊಟ್ಟಿಲ್ಲ ಅನ್ನೋದೇ ಹೈಲೈಟ್ ಆಗಬೇಕು.
ನಾನು ಕೊಟ್ಟಿಲ್ಲ ಅನ್ನೋದನ್ನೇ ಸುದ್ದಿ ಒಂಥರ.
ಓಕೆ.